ಆ ಉದ್ದೇಶ ಇಟ್ಕೊಂಡು, ಒಳ್ಳೆಯ ಉದ್ದೇಶ ಇಟ್ಕೊಂಡು ನಾನು ಗುರುಮಿಟ್ಕಲ್ ಬಂದಿದ್ದೀನಿ. ತಿಂಗಳ ಎರಡು ಸಲ ಬರ್ತಾ ಇದ್ದೀನಿ. ನಾನು ಒಂದೇ ಒಂದು ಮಾತು ಹೇಳ್ತಂದ್ರೆ, ನನಗೇನು ಆಸೆ ಇದೆ, ಇವತ್ತು ವರ್ಕರ್ ರಕ್ಷಣೆ ಮಾಡೋದೇ ಒಂದು ಆಸೆ. ಇವತ್ತು ಒಂದು ವೇಳೆ ಗೆದ್ದಿದಂದ್ರೆ, ವಿಜಯ್ ಕುಮಾರ್ ಹೇಳ್ದಂಗೆ ನನಗೆ ಗೆದ್ದಿದಂದ್ರೆ most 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 senior minister, most senior minister ಹತ್ತಿರ. ಇವತ್ತು ವಿಜಯ್ ಕುಮಾರ್ ಹೇಳ್ದಂಗೆ ಗುರುಮಿಟ್ಕಲ್ ಅಂದು ಅಮೇರಿಕಾ,ಸಿಂಗಾಪುರ ಮಾಡ್ತಿದ್ದೆ. ಇವತ್ತು ವರ್ಕರ್ಗಳಿಗಂತೂ ಒಂದು ಹದಿನೈದು ಇಪ್ಪತ್ತು ಮಂದಿಗೆ ಸ್ಟೇಟ್ ಲೆವೆಲ್ ರಿಕ್ರೂಟ್ಮೆಂಟ್ ಕಮಿಟಿ, ಇಬ್ಬರು ಮೂವರಿಗಂತೂ ಕ್ಯಾಬಿನೆಟ್ ರ್ಯಾಂಕ್ ಇಬ್ಬರು, ಒಬ್ಬರಿಗೆ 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 ಇಬ್ಬರಿಗೆ ರಾಜ್ಯಸಭೆ ಎಂ ಪಿ ಅನೇಕ ಮಾಡ್ತಿದ್ದ. ಆದ್ರೆ ನನಗೇನು ಮಾಡಿದ್ದಾರೆ? ಸೋತಿದ್ದೀನಿ, ಸೋತಿದ್ದೀನಿ. ಅಧಿಕಾರಿ ಇದ್ರೆ ಯಾರು ಬೇಕಾದ್ರೆ, ಇದು ಅಧಿಕಾರಿ ಇದ್ದೆ ಫೋನ್ ಮಾಡಿದ್ರೆ ಪೊಲೀಸರು ನಮ್ಮ ಮಾತು ಕೇಳೋರು. ಇವತ್ತು ಮೋಸ್ಟ್ ಪವರ್ಫುಲ್ ಮಂತ್ರಿ ಅಂತಿದ್ದ. ಯಾಕಂದ್ರೆ ಹಿಂದಿನ ಇಪ್ಪತ್ತೈದು ವರ್ಷ ಎಮ್ ಎಲ್ ಎ ಇದ್ದೆ, ಹದಿನೈದು ವರ್ಷ ಮಂತ್ರಿ ಇದ್ದೆ, ಹತ್ತು ವರ್ಷ ಕ್ಯಾಬಿನೆಟ್ ಆಗಿ ಚೇರ್ಮನ್ ಇದ್ದೆ, ಈಗಲೂ ಕ್ಯಾಬಿನೆಟ್ ಆಗಿ ಚೇರ್ಮನ್ ಇದ್ದೆ. ಮುಂದೆ ಪವರ್ಫುಲ್ ಖಾತಾ ಸಿಗ್ತಿತ್ತು. ಆಗ್ಲಾರ್ಕೆ ನನಗೇನು ಆಸೆ ಇದೆ? ನನಗೇನು ತಾಯಿ ಇಲ್ಲ, ತಂದೆ ಇಲ್ಲ, ಮಕ್ಕಳಿಲ್ಲ, ಅಣ್ತಮ್ಮರಿಲ್ಲ, ಅಕ್ಕಂಗಿರಿಲ್ಲ. ನೀವೇ ಅಣ್ತಮ್ಮರು, ನೀವೇ ತಾಯಿ ತಂದೆ, ನೀವೇ ಬಂದು ನಿಮ್ಮೆಲ್ಲರ ಸೇವೆ ಸಲ ಹುಟ್ಟು ಬಂದಿದ್ರಿ. ನಿಮ್ಮೆಲ್ಲರ ಸೇವೆ ಮಾಡಿ ನಾನು ಸಾಯಿದೆ. ನನಗೇನು ಆಸೆ ಇದೆ? ನಂದು ತೆರೆದ ಇತಿಹಾಸ ಇದೆ, ತೆರೆದ ಗ್ರಂಥ ಇದೆ, ತೆರೆದ ಪುಸ್ತಕ ಇದೆ. ಅದಕ್ಕೆ ನಾನು ಎಲ್ಲರಿಗೆ ಯಾವತ್ತು ನಾ ಐವತ್ತು ವರ್ಷ ಕಾಲ ಗರೀಬರ ಸೇವೆ ಮಾಡ್ಕೊತೇ ಬಂದಿದ್ದೆ. ಏನೇನೋ ಸುಳ್ಳು ಸುಳ್ಳು ಸುದ್ದಿ ಇವತ್ತು.